ಶ್ರೀ ದುರ್ಗಾಂಬ ಹರ ಹರ ಮಹಾದೇವ. ನಮಸ್ತೆ ವೀಕ್ಷಕರೇ, ಇವಾಗಿನ ವಿಚಾರ ಎಲ್ಲರಿಗೂ ಬೇಕಾಗುವಂಥದ್ದು, ಹಾಗೆ ಎಲ್ಲರೂ ಕೂಡ ಇದರಿಂದ ಪ್ರಯೋಜನ ತಗೊಳ್ಬೇಕು. ವಿಚಾರ ಶ್ರೀ ದುರ್ಗಾದೇವರ ಜಪ ಅಥವಾ ತಪಸ್ಸನ್ನು ಮಾಡಿ ಹೇಗೆ ವರವನ್ನು ಕೇಳಬೇಕು, ಹಾಗೆ ಹೇಗೆ ದೇವರು ಅನುಗ್ರಹಿಸ್ತಾರೆ, ಹೇಗೆ ಅದರಿಂದ ನಾವು ಹೇಗೆ ಎಲ್ಲ ಕೆಲಸಗಳನ್ನು ಮಾಡ್ಕೊಳ್ಬೋದು ಅನ್ನೋದನ್ನು ನಿಮಗೆ ತಿಳಿಸ್ಕೊಡ್ತೇನೆ. ಈಗ ದುರ್ಗಾದೇವರಿಗೆ ಒಂದು ಜಪ ಮಾಡ್ತೀರಾ, ಒಂದು ತಪಸ್ಸು ಮಾಡ್ತೀರಾ ಅಂದರೆ, ತಪಸ್ಸು ಅಂದರೆ ನೀವು ಏನು ಜಾಸ್ತಿ ಮಾಡಬೇಕು, ಸಿದ್ಧಿಗಳು ಮಾತ್ರ ತಪಸ್ಸು ಮಾಡೋದಂತ ತಿಳ್ಕೊಳ್ಳೋದು ಬೇಡ. ನೀವೊಂದು 4ರಿಂದ 5 ಗಂಟೆ ಮಾಡಿದ್ರೆ ಅದೇ ತಪಸ್ಸು, ಅರ್ಥ ಆಯ್ತಾ? ಒಂದು 2 ಗಂಟೆ ಮಾಡಿದ್ರೆ ಅದು ಜಪ. ಹೀಗೆ ಜಾಸ್ತಿ ಸಮಯ ಮಾಡಿದ್ರೆ ಅದು ತಪಸ್ಸು. ತಾಯಿ ದುರ್ಗಾದೇವರು ತಪಸ್ಸು ಆಚರಣೆ ಮಾಡಿದ್ರೆ ಖಂಡಿತ ಏನೇ ಕೇಳಿದ್ರೂ ಕೊಡ್ತಾರೆ. ದುಡ್ಡಾಗಿರಲಿ, ಅಥವಾ ಮದುವೆ ವಿಚಾರ ಆಗಿದ್ದರೆ ಮದುವೆ ವಿಚಾರ ಆಗಿರಲಿ, ಅಥವಾ ಮಕ್ಕಳಾಗದಿರೋ ವಿಷಯ ಮಕ್ಕಳಾಗಿರೋ ವಿಷಯ ಆಗಲಿ, ಅಥವಾ ರಿಯಲ್ ಎಸ್ಟೇಟ್ ಬಿಸ್ನೆಸ್ಸು, ಅಷ್ಟೇ ಹೋಟೆಲ್ ಬಿಸ್ನೆಸ್ಸು, ಏನೇ ಆಗಿರಲಿ, ಅರ್ಥ ಆಯ್ತಾ? ಅದಕ್ಕೆ ನಾನು ನಿಮಗೊಂದು ಚಿಕ್ಕ ಕ್ರಮದಲ್ಲಿ ತಿಳಿಸ್ಕೊಡ್ತೇನೆ, ಇದು ಸರಿಯಾಗಿ ಗಮನವಿಟ್ಟು ಕೇಳಿ. ನೀವು ಏನಾದರೂ ನಿಮ್ಮ ಕೆಲಸ ಕಾರ್ಯಗಳನ್ನು ಮಾಡ್ಕೊಳ್ಬೇಕು ಅಂದರೆ ಎಷ್ಟೋ ಗುರುಗಳ ಹತ್ರ ಹೋಗ್ತೀರಾ, ಅಲ್ಲಿ ಹೋಗ್ತೀರಾ, ಇಲ್ಲಿ ಹೋಗ್ತೀರಾ, ಅಥವಾ ನಿಮ್ಮ ವೈರಿಗಳ ಕಾಟ ಜಾಸ್ತಿ ಆಗಿದೆ ಅಂದರೆ ಎಲ್ಲೆಲ್ಲೋ ಹೋಗ್ತೀರಾ, ಎಷ್ಟೆಷ್ಟು ದೂರ ಹೋಗ್ತೀರಾ, ಎಷ್ಟೆಷ್ಟು ಸಮಯ ವೇಸ್ಟ್ ಮಾಡ್ತೀರಾ, ಎಷ್ಟೆಷ್ಟು ಸಮಯ ವೇಸ್ಟ್ ಮಾಡ್ತೀರಾ, ಎಷ್ಟೆಷ್ಟು ದುಡ್ಡು ಕೂಡ ವೇಸ್ಟ್ ಮಾಡ್ತೀರಾ, ವೇಸ್ಟ್ ಮಾಡಿದ್ದೀರಾ ಕೂಡ. ಎಷ್ಟೋ ದುಡ್ಡುಗಳನ್ನು ನೀವು ಯಾರ್ಯಾರಿಗೋ ಕೊಟ್ಟಿದ್ದೀರಾ, ಲಕ್ಷಗಟ್ಟಲೆ ಕೊಟ್ಟಿದ್ದೀರಾ ಈ ದೇವ್ರ ಕೆಲಸಕ್ಕೋಸ್ಕರ. ಆದರೆ ನಿಮ್ಮ ಕೆಲಸ ಕಾರ್ಯಗಳು ಇನ್ನೂ ಕೂಡ ಸರಿಯಾಗಿ ಆಗಿಲ್ಲ, ಏನಂತೀರ? ಅದಕ್ಕೋಸ್ಕರ ನೀವು ಯಾರಿಗೋ ಕೊಟ್ಟು ಮಾಡಿಸೋದಕ್ಕಿಂತ ನೀವೇ ಮಾಡ್ಕೊಳ್ಳಿ. ಮುಂದಿನ ದಿನ ನಿಮಗೆ ಒಳ್ಳೆಯ ಒಂದು ಸಿದ್ಧಿ ಸಾಧಕರು, ಒಂದು ಒಳ್ಳೆಯ ಅನುಗ್ರಹ ಕೊಡೋರು, ಒಂದು ಒಳ್ಳೆಯ ಆಶೀರ್ವಾದ ಮಾಡೋರು ಸಿಗಬೇಕು ಅಂದರೆ ಅಷ್ಟು ಸುಲಭ ಇಲ್ಲ ಮುಂದಿನ ದಿನದಲ್ಲಿ, ಅರ್ಥ ಆಯ್ತಾ? ಮುಂದಿನ ದಿನ ಇನ್ನೂ ಕಷ್ಟಕ್ಕೊಳಗಾಗ್ತಾ ಹೋಗ್ತಾರೆ ಜನಗಳು. ಹಾಗೆ ಸಿದ್ಧಿಗಳಿದ್ರೂ ಅಷ್ಟು ಸುಲಭವಾಗಿ ಸಿಗಲ್ಲ ನಿಮಗೆ, ಅರ್ಥ ಆಯ್ತಾ? ಯಾಕಂದರೆ ಇವತ್ತಿನ ದಿನವೇ ಆಗಿದೆ. ಅದಕ್ಕೋಸ್ಕರ ನೀವೇ ಈ ಕೆಲಸಗಳನ್ನು ಮಾಡಿ, ನೀವೇ ಈ ಥರ ದೇವ್ರ ಭಕ್ತಿಯನ್ನು ಮಾಡಿ, ನೀವು ಆಶೀರ್ವಾದನ ಪಡ್ಕೊಳ್ಳಿ, ಏನು ಬೇಕೋ ಅದನ್ನು ಪಡ್ಕೊಳ್ಳಿ. ನಾನು ನಿಮ್ಗೆ ಸುಲಭವಾದ ಮಾರ್ಗವನ್ನು ತಿಳಿಸ್ಕೊಡ್ತೇನೆ. ದುರ್ಗಾದೇವರಿಂದ ಹೇಗೆ ಆಶೀರ್ವಾದ ತಗೊಳ್ಳೋದು, ಶ್ರೀ ದುರ್ಗಾದೇವರಿಂದ ಹೇಗೆ ವರವನ್ನು ಪಡ್ಕೊಳ್ಳೋದನ್ನು ನಾನು ನಿಮಗೆ ತಿಳಿಸ್ಕೊಡ್ತೇನೆ. ಕರೆಕ್ಟಾಗಿ ಕೇಳ್ಕೊಳ್ಳಿ. ಎಲ್ಲ ಜನಸಾಮಾನ್ಯರು, ಸ್ಕೂಲ್ ಮಕ್ಕಳು, ಕಾಲೇಜ್ ಮಕ್ಕಳು ಎಲ್ಲರೂ ಮಾಡ್ಕೊಳ್ಬೋದು. ಇದು ತುಂಬ ಸುಲಭ, ಅರ್ಥ ಆಯ್ತಾ? ಎಕ್ಸಾಮಲ್ಲಿ ಪಾಸ್ ಆಗಬೇಕು ಅಂದ್ರೂ ನೀವು ಸಿಂಪಲ್ ವಿಧಾನ. ಬೆಳಗ್ಗೆ ಒಂದು 3 ಗಂಟೆಗೆ ಎದ್ದು ಸ್ನಾನ ಮಾಡಿಕೊಂಡು ದುರ್ಗಾದೇವಿ ಫೋಟೋ ಮುಂದೆ ಒಂದು ದೀಪ ಹಚ್ಕೊಂಡು, ಅಥವಾ ಫೋಟೋ ಎಲ್ಲ ತೊಳೆದು ಅರಿಶಿನ ಕುಂಕುಮ ಹಚ್ಕೊಂಡು ದೀಪ ಹಚ್ಕೊಂಡು ಹೂವೆಲ್ಲ ಹಾಕಿ ಹಣ್ಣೇನಾದರೂ ಇದ್ದರೆ ನೈವೇದ್ಯ ಮಾಡಿಕೊಂಡು ನೀವು ಒಂದೇ ನಾಮ ಮಂತ್ರ ಜಪ ಕೂತ್ಕೊಂಡ್ರೆ ಸಾಕು. ಓಂ ಶ್ರೀ ದುರ್ಗಾಯ ನಮಃ. ಮೊದಲು ಬಾಯಿ ಬಿಟ್ಟು ಹೇಳಿ ಮೊದಲಿಗೆ ಓಂ ಶ್ರೀ ದುರ್ಗಾಯ ನಮಃ, ಓಂ ಶ್ರೀ ದುರ್ಗಾ. ಜನ ಎಲ್ಲ ಮಲಗಿದ್ರೆ ಸ್ವಲ್ಪ ಸಣ್ಣ ಕೇಳಿ, ಯಾರು ಕೇಳದೆ ಇರೋ ಥರ ಅರ್ಧ ಗಂಟೆ ಬಾಯಿ ಬಿಟ್ಟು ಹೇಳ್ಕೊಂಡು, ಆಮೇಲೆ ಉಳಿದ ಸಮಯ ಅಂದರೆ ನೀವು 8 ಗಂಟೆವರೆಗೆ ಜಪ ಮಾಡ್ತೀರಾ ಅಂದರೆ, 8 ಗಂಟೆವರೆಗೆ ತಪಸ್ಸು ಮಾಡ್ತೀರಾ ಅಂದರೆ, ಈಗ ಬಾಯಿ ಮುಚ್ಕೊಂಡು ನಾಲಿಗೆ ಕುಣಿಸ್ತಾ ಅದು ಜಪ ಕಂಟಿನ್ಯೂ ಆಗಬೇಕು.
ನಿಮಗೆ ಅರ್ಧ ಗಂಟೆಗೊಮ್ಮೆ ನಿದ್ದೆ ಬಂದಂಗೆ ಆಗ್ಬೋದು. ನಿದ್ದೆ ಬರಲಿಕ್ಕೆ ಕಾರಣ ನಿಮಗೆ ಹೇಳಿಬಿಡ್ತೀನಿ. ನಮಗೆ ಏನಾದರೂ ಮೂತ್ರ ಸ್ವಲ್ಪ ಬಂದರೆ ನಮಗೆ ನಿದ್ದೆ ಒಳಗಾಗ್ತೀವಿ ನಾವು. ಮೂತ್ರ ಅಥವಾ ವಿಸರ್ಜನೆ ಇದೆಲ್ಲ ನಾವು ಬಂದರೆ ನಿದ್ದೆ ಒಳಗಾಗ್ತೀವಿ. ಆಗ ನೀವು ಮೂತ್ರ ಏನಾದರೂ ಬಂದರೆ ಮತ್ತೆ ಮೂತ್ರ ಮಾಡಿಕೊಂಡು ಬಂದು ಮತ್ತೆ ಕೂತ್ಕೋಬೇಕು. ನೀವು ಅದನ್ನು ನೆನಪಿಟ್ಕೋಬೇಕು. ನಮ್ಮಲ್ಲಿ ಮೂತ್ರ ಬಂದಾಗ ಮಾತ್ರ ನಮಗೆ, ಮೂತ್ರ ಅಲ್ಲಿ ಸ್ಟಾಕ್ ಆದಾಗ ಮಾತ್ರ ನಮಗೆ ನಿದ್ದೆ ಶುರುವಾಗ್ತದೆ, ಹೀಗಾಗ್ತದೆ, ಅರ್ಥ ಆಯ್ತಾ? ಆಗ ಮತ್ತೆ ಮೂತ್ರ ಮಾಡಿ ನೀವು ಮತ್ತೆ ಬಂದು ಕೂತ್ಕೋಬೇಕು. ಅಥವಾ ನಿಮಗೆ ಕೆಲವೊಮ್ಮೆ ಜಪ ಮಾಡಲಿಕ್ಕೆ ಆಗದೇ ಇರ್ಬೋದು. ಆಗ ನಿಮಗೆ ಏನಾಗ್ತದೆ ಅಂದರೆ ಹೊಟ್ಟೆ ಒಳಗೆ ನೀರಿನ ಅಂಶ ಇಲ್ಲದೆ ಇರುವಾಗ, ಉಪ್ಪಿನ ಅಂಶ ಜಾಸ್ತಿ ಇದ್ದಾಗ ನಿಮಗೆ ಮತ್ತೆ ನಿಮಗೆ ಜಪ ಮಾಡಲಿಕ್ಕೆ ಆಗೋದಿಲ್ಲ ಹೆಚ್ಚಿನ ಸಮಯ. ಆಗ ನೀವು ನೀರಿಟ್ಕೊಳ್ಬೇಕು, ಸ್ವಲ್ಪ ನೀರು ಕುಡ್ಕೊಳ್ಬೇಕು ಒಂದು ಸ್ವಲ್ಪ, ಅರ್ಥ ಆಯ್ತಾ? ಆಗ ಮತ್ತೆ ನೀವು ಜಪನ ಮಾಡ್ಕೊಂಡು ಹೋಗ್ಬೋದು ಕಂಟಿನ್ಯೂಸ್. ಹೀಗೆ ಮಾಡ್ಕೊತ ಹೋಗಬೇಕು, ಅರ್ಥ ಆಯ್ತಾ? ಮತ್ತೆ 1 hour, 1.5 hour ಆದಮೇಲೆ ಮತ್ತೆ ಮೂತ್ರ ಬಂದರೆ ಮತ್ತೆ ಮೂತ್ರ ಮಾಡಿ ಬರಬೇಕು. ಮತ್ತು ನಿಮಗೆ ಕುತ್ಕೋಬೇಕು, ಮತ್ತೆ ಸ್ವಲ್ಪ ನೀರು ಕುಡ್ಕೊಳ್ತಾ ಕುತ್ಕೋಬೇಕು. ಹೀಗೆ ನೀರಾಹಾರಿಯಾಗಿ ನಾವು ಈ ಥರ ಜಪವನ್ನು ಮಾಡ್ಕೊಂಡು ಹೋಗುವಂಥದ್ದು. ಇದೇ ನಾವು ಹೆಚ್ಚಿನ ರೀತಿಯಿಂದ ಮಾಡ್ಕೊಂಡು ಹೋದರೆ 2 ದಿನ 3 ದಿನ ಈ ಥರ, ಇದು 3 ದಿನದ ತಪಸ್ಸು. ಇದನ್ನೇ 1 ವರ್ಷ ಮಾಡ್ಕೊಂಡು ಹೋದರೆ ಅದು ಘೋರ ತಪಸ್ಸಾಯಿತು. ಆಹಾರ ತಗೊಳ್ಳೋದೇ ಅಲ್ಲ, ಅದೇ ಒಂದು 5 ಅವರ್ಸಿಗೆ 6 ಅವರ್ಸಿಗೆ ಎಳನೀರು, ಕಾಯಿ ಭಾಗ, ಬಾಳೆಹಣ್ಣು ಇದೆಲ್ಲ ದೇವರಿಗೆ ನೈವೇದ್ಯ ಮಾಡಿಕೊಂಡೇ ತಗೊಳ್ಬೋದು. ತಗೊಂಡು ಮತ್ತೆ ಕಂಟಿನ್ಯೂ ಮಾಡ್ಕೊಂಡು ಹೋಗುವಂಥದ್ದು. ಹೀಗೆ ಇದೇ ಥರ ತಪಸ್ಸನ್ನು ಆಚರಣೆ ಮಾಡಿ ನಾವು ತಪಸ್ಸು ಮುಗಿತಾ ಇದ್ದಂಗೆ ಒಂದು 8 ಗಂಟೆವರೆಗೆ ನಾವು ಶ್ರೀ ದುರ್ಗಾ ನಮ್ಮ ಜಪ ಮುಗಿಸ್ಕೊಂಡು ಮನಸ್ಸೊಳಗೆ ಕೇಳ್ಕೊಳ್ಬೇಕು, ನನಗೆ ದೇವರೇ ಎಕ್ಸಾಮಲ್ಲಿ ಪಾಸ್ ಆಗಬೇಕು, ಕರೆಕ್ಟಾಗಿ ನನಗೆ ಎಕ್ಸಾಮ್ ಬರೆಯೋ ಥರ ಆಗಬೇಕು, ಓದಿದ್ದೆಲ್ಲ ನೆನಪಿರಬೇಕು ಅಂತ ಕೇಳ್ಕೊಂಡ್ರೆ ಸಾಕು, ಎಲ್ಲ ನೆನಪಿರತ್ತೆ ನಿಮಗೆ, ಅರ್ಥ ಆಯ್ತಾ? ಮತ್ತು ನಿಮಗೆ ದುಡ್ಡು ಕಾಸು ಬೇಕು, ದೇವರೇ ನನಗೆ ಇಂತಿಷ್ಟು ದುಡ್ಡು ಕಟ್ಟಬೇಕು, ಆ ಕೆಲಸಕ್ಕೆ ನನಗೆ ಇಂತಿಷ್ಟು ದುಡ್ಡು ವ್ಯವಸ್ಥೆ ಆಗಬೇಕು, ದೇವರೇ ನನ್ನ ಹತ್ರ ದುಡ್ಡೇ ಇಲ್ಲ, ನನ್ನ ಹತ್ರ ಕೆಲಸ ಮಾಡೋಕ್ಕಾಗ್ತಿಲ್ಲ, ನನಗೆ ಯಾರಾದರೂ ದುಡ್ಡು ಕೊಟ್ಟು ಒಂದು ಸಹಾಯ ಮಾಡೋ ಥರ ಆಗಬೇಕು ಅಂದರೆ ಆ ಥರ ಕೇಳ್ಕೊಳ್ಳಿ, ಯಾರಾದರೂ ಬಂದು ನಿಮ್ಗೆ ಕೊಡ್ತಾರೆ, ಆ ತಕ್ಷಣ ನಿಮ್ಗೆ ಆಗಿರುತ್ತೆ, ಆ ದಿನ ಕೆಲಸ ಆಗಿರುತ್ತೆ ನಿಮಗೆ. ಹೀಗೆ ಅಥವಾ ಒಂದು ಪ್ರೀತಿ ಪ್ರೇಮದಲ್ಲಿ ಒಂದು ಬ್ರೇಕಪ್ ಆಗಿದೆ ಅಂದರೆ ನೀವು ದೇವರಿಗೆ ಈ ಥರ ಜಪ ಮಾಡ್ಕೊಂಡು ನೀವು ಕೇಳ್ಕೊಬೋದು, ನಿಮ್ಗೆ ಆ ಕೆಲಸ ಆಗುತ್ತೆ, ಅರ್ಥ ಆಯ್ತಾ? ಅವ್ರು ನಿಮಗೆ ಮತ್ತೆ ವಾಪಸ್ ಬರೋ ಥರ ಆಗ್ತಾರೆ, ನಿಮ್ಮ ಜೊತೆ ಪ್ರೀತಿ ಮಾಡಿ ಇನ್ನೂ ಚೆನ್ನಾಗಿರೋ ಥರ ಆಗ್ತಾರೆ. ಪ್ರತಿಯೊಂದು ವಿಷಯನೂ ನೀವು ಈ ಥರ ಕೇಳ್ಕೊತ ಹೋಗ್ಬೋದು. ಉದಾಹರಣೆ ಕೊಟ್ಟೆ ನಿಮಗೆ ಅಂತ ಹೇಳ್ತಾ, ಮತ್ತು ದುಡ್ಡಿನ ವಿಚಾರ, ಮದುವೆ ವಿಚಾರ, ಮಕ್ಕಳ ವಿಚಾರ, ಆರೋಗ್ಯದ ವಿಚಾರ, ನಿಮ್ಮ ಮನೆಯಲ್ಲಿ ಯಾರಾದರೂ ಆರೋಗ್ಯ ಸಮಸ್ಯೆ ಇದೆ ಅಂದರೂ ನೀವು ಈ ಥರ 5 ತಾಸು, ನೀವು ಬೆಳಿಗ್ಗೆ ಒಂದು 3-4 ತಾಸು ಈ ಥರ 3 ಗಂಟೆಯಿಂದ ಒಂದು 8 ಗಂಟೆವರೆಗೆ ಈ ಥರ ಜಪ ಮಾಡಿದ್ರೆ ನೀರು ಕುಡ್ಕೊತ ನಿವಾರಣೆ ಮಾಡ್ಕೋಬೋದು. ನಿಮ್ಮನೆ ಸಮಸ್ಯೆನ ನೀವೇ ನಿವಾರಣೆ ಮಾಡ್ಕೋಬೋದು. ಹಾಸ್ಪಿಟ್ಲ್ ಖರ್ಚು ಇಲ್ಲ, ಅಲ್ಲಿ ಇಲ್ಲಿ ದುಡ್ಡು ಕೊಡಬೇಕು ಅಂತಲೂ ಇಲ್ಲ. ಅರ್ಥ ಆಯ್ತಾ? ನಿಮಗೆ ಪುಣ್ಯ ಸಿಗೋದ್ರ ಜೊತೆ ನಿಮ್ಮ ಮನೆಯವರಿಗೂ ಪುಣ್ಯ ಕೊಡ್ಬೋದು. ಮುಂದಿನ ದಿನದಲ್ಲಿ ನಿಮ್ಮ ಬೇರೆಯವರೆಲ್ಲ ಬರ್ತಾರೆ ಕಷ್ಟ ಕೇಳ್ಕೊಂಡು ಅಂದರೆ ಅವರಿಗೂ ನೀವು ಪುಣ್ಯದ ಮಾರ್ಗ, ಧರ್ಮದ ಮಾರ್ಗನ ತಿಳಿಸ್ಕೊಡ್ಬೋದು. ಇವತ್ತಿನ ದಿನ ನಿಯತ್ತಿಂದ ಒಂದು ಧರ್ಮದ ಮಾರ್ಗದಲ್ಲಿ ಹೋಗೋರು ತುಂಬ ಕಡಿಮೆ. ಅರ್ಥ ಆಯ್ತಾ? ಕರೆಕ್ಟಾಗಿ ದೇವರ ಭಕ್ತಿ ಮಾಡಿಕೊಂಡು ಜನರಿಗೆ ಯಾರು ಆಶೀರ್ವಾದ ಮಾಡ್ತಾರೆ, ಜನರಿಗೆ ಯಾರು ಒಳ್ಳೆಯದಾಗುವ ಅಂತ ಹೇಳ್ತಾರೆ, ಅಥವಾ ಜನರಿಗೆ ಯಾರಾದರೂ ಒಂದು ಮಾತು ಹೇಳ್ತಾರೆ ಈ ಥರ ಮಾಡ್ಕೊ ಅಂತ, ಕರೆಕ್ಟಾಗಿ ದೇವ್ರ ಭಕ್ತಿ ಮಾಡೋರಿಂದ ಮಾತ್ರ ಜನರಿಗೆ ಒಳ್ಳೆಯದಾಗ್ತದೆ. ಅರ್ಥ ಆಯ್ತು? ದೇವ್ರ ಭಕ್ತಿ ಅಂದರೆ ದೇವರ ದರ್ಶನ, ಪ್ರತಿಕ್ಷಣ ದೇವರ ಪಾರಾಯಣ, ಜಪ ಯಾರು ಮಾಡ್ತಾರೆ ಅವರಿಂದ ಮಾತ್ರ. ಅದನ್ನು ಎಲ್ಲರೂ ಮಾಡ್ಕೋಬೋದು, ಸಿದ್ಧಿಗಳು ಮಾತ್ರ ಅಂತಲ್ಲ, ಸಾಮಾನ್ಯರು ಕೂಡ ದೇವರಲ್ಲಿ ಈ ಥರ ಜಪ ಮಾಡಿಕೊಂಡು, ದೇವರಲ್ಲಿ ಈ ಥರ ಇಷ್ಟು ಸಮಯ ತಪಸ್ಸು ಮಾಡಿಕೊಂಡು, ವರವನ್ನು ಕೇಳಿಕೊಂಡು, ಎಲ್ಲ ಕೆಲಸ ಕಾರ್ಯಗಳನ್ನು ಮಾಡಿಕೊಂಡು ಎಲ್ಲ ಸುಖ ನೆಮ್ಮದಿಗಳನ್ನು ಪಡ್ಕೊಳ್ಬೋದು ಶ್ರೀ ದುರ್ಗಾದೇವರಿಂದ ಅಂತ ಹೇಳ್ತಾ ನಾನು ವಿಡಿಯೋನ ಮುಗಿಸ್ತೇನೆ. ಓಂ ಶ್ರೀ ದುರ್ಗಾಯ ನಮಃ. ಎಲ್ಲರೂ ಹೇಳಿ ಓಂ ಶ್ರೀ ದುರ್ಗಾಯ ನಮಃ. ನಮಸ್ತೆ ವೀಕ್ಷಕರೇ.